ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು hallihaidaallinonekannada channel. ಇವಾಗ ನಾನೊಂದು ಹೊಸ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. CSC ಪೋರ್ಟಲ್ನಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಂಥ ಹೊಸ ಮಾಹಿತಿಗಾಗಿ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಕಿಸಾನ್ ಕ್ರೆಡಿಟ್ ಕಾರ್ಡ್ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ನಂದು CSC ID ನಾನು ಲಾಗಿನ್ ಆಗಿದ್ದೇನೆ. ಇಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ರಿಜಿಸ್ಟ್ರೇಷನ್ ಇದೆ. ಈ ಲಿಂಕನ್ನು ಓಪನ್ ಮಾಡಿ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ಫಸ್ಟ್ ಅವರು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ್ಮೇಲೆ ಅವ್ರ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಆಮೇಲೆ ನಿಮ್ಮ ಸ್ಟೇಟಸ್ ಸೆಲೆಕ್ಟ್ ಮಾಡಿ, ನಿಮ್ಮ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಿ, ನಿಮ್ಮ ಬ್ಯಾಂಕ್ ಬ್ರ್ಯಾಂಚಲ್ಲಿ ಓಪನ್ ಆಗುತ್ತೆ. ಆಮೇಲೆ ಇಲ್ಲಿ ಇಶ್ಯೂ ಡಾಕ್ಯುಮೆಂಟ್ ಹಾಕಬೇಕು, ಬೆನಿಫಿಷರಿ ನಂಬರ್ ಬರ್ತದೆ. ಆಮೇಲೆ ಇಲ್ಲಿ ಡೀಟೇಲ್ಸ್ ಆಫ್ ಎಕ್ಸಿಸ್ಟಿಂಗ್ ಲೋನ್ಸ್ ಇದೆ. ಎಸ್ ಆರ್ ನೋ ಕೇಳುತ್ತೆ. ಎಸ್ ಇದ್ದರೆ ಎಸ್ ಅಂತ ಹಾಕಿ, ನೋ ಇದ್ರೆ ನೋ ಅಂತ ಹಾಕಿ. ಆಮೇಲೆ ವಿಲೇಜ್ ನೇಮ್ ಹಾಕಿ, ಸರ್ವೆ ನಂಬರು, ನಿಮ್ಮ ಪಹಣಿಯಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಹಾಕಬೇಕು. ಆಮೇಲೆ ಅದು ಜಾಯಿಂಟ್ ಇದೆಯೋ, ಲೀಸ್ಡ್ ಇದೆಯೋ ಅಥವಾ ಶೇರ್ ಇದೆಯೋ ನೋಡಬೇಕು. ಟೋಟಲ್ ಎಷ್ಟು ಎಕರೆ ಆಗುತ್ತೆ ಅದನ್ನ ಹಾಕಬೇಕು. ನಿಮ್ಮ ಬೆಳೆ ಯಾವ ರೀತಿಯ ಬೆಳೆ ಹಾಕಬೇಕು. ನಿಮ್ಮ ವಿಲೇಜನ್ನೇ ಆಯ್ಕೆ ಮಾಡಿ. ಟೋಟಲ್ ನಿಮ್ಮ ಮನೆಯಲ್ಲಿ ಎಷ್ಟೇ ಪ್ರಾಣಿಗಳಿವೆ, ಅನಿಮಲ್ಸ್, ಎಸ್ ಆರ್ ನೋ ಕೇಳಿದ್ರೆ ಎಸ್ ಅಂತ ಎಸ್ ಹಾಕಿ, ನೋ ನೋ ಹಾಕಿ. Security proposal to be offered ಅಂತ ನೋ ಅಂತ ಹಾಕಿರೋ ಅಥವಾ ಎನ್ ಅಂತ ಹಾಕಿ ನಡೀತೆ. ಆಮೇಲೆ ಡಿಕ್ಲೇಷನ್ ಕೇಳ್ತಿದೆ, ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ ಕ್ಲಿಕ್ ಮಾಡಬೇಕು. ಸಾರಿ, 1 ಮಿನಿಟ್ ಫ್ರೆಂಡ್ಸ್. ಇಷ್ಟು ಹಾಕಿದ ಮೇಲೆ ಎನ್ ಅಂತ ಹಾಕಿ, ಆಮೇಲೆ ಡಿಕ್ಲೇಷನ್ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಕ್ಲಿಕ್ ಆದಮೇಲೆ ಈ ರೀತಿ CSC ವ್ಯಾಲೆಟಿಂದ ಅಮೌಂಟ್ ಕಟ್ಟಾಗುತ್ತೆ. ಇಲ್ಲಿ ಮೇಕ್ ಎ ಪೇಮೆಂಟ್ ಹೋಗ್ಬೇಕು. ಇಲ್ಲಿ ನಿಮ್ಮ CSC password ಹಾಕಿ ವ್ಯಾಲಿಡೇಟ್ ಮಾಡಬೇಕು. ವ್ಯಾಲಿಡ್ ಆದಮೇಲೆ ನಿಮ್ಮದು ವ್ಯಾಲೆಟ್ ಅಮೌಂಟ್ ಇದು ಕೇಳ್ತೈತೆ, ಅದನ್ನು ನೀವು ವ್ಯಾಲೆಟ್ ಪಾಸ್ವರ್ಡ್ ಹಾಕಬೇಕು. ನಿಮ್ಮ ವ್ಯಾಲೆಟ್ ಪಾಸ್ವರ್ಡ್ ಹಾಕಿದ ಮೇಲೆ ವ್ಯಾಲಿಡೇಟ್ ಅಂತ ಹೊಡಿಬೇಕು. ಸಾರಿ, ಒಂದು ನಿಮಿಷ, ಸ್ವಲ್ಪ ಪ್ರೊಸೆಸ್ ಲೇಟ್ ಆಗ್ತಾಯಿದೆ. ನಿಮ್ಮ ವ್ಯಾಲೆಟ್ ಪೇಮೆಂಟ್ ಆದಮೇಲೆ ಈ ರೀತಿ ಮತ್ತೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ, ಪ್ರಿಂಟ್ ರಿಸಿಪ್ಟ್ ಅಂತ ಬರ್ತದೆ. ಇಲ್ಲಿ ಪ್ರಿಂಟ್ ರಿಸಿಪ್ಟ್ ಹೊಡೆದ್ರೆ ಓಕೆ, ಈ ರೀತಿ ಬರುತ್ತೆ. ಈ ರೀತಿ ಬಂದಮೇಲೆ ನೀವು ಕಸ್ಟಮರ್ಗೆ ಪ್ರಿಂಟ್ ಕೊಡ್ಬೋದು ಅಥವಾ ಇಲ್ಲ ಡೌನ್ಲೋಡ್ ಮಾಡ್ಕೋಬೋದು. ಅದನ್ನ ಪ್ರಿಂಟನ್ನು ಕೊಡ್ಬೋದು.
Okay, thank you friends. ನೋಡ್ತಾರಲ್ಲ, ಇದೇ ರೀತಿ ಹೊಸ ಹೊಸ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ CSC ಮಾಹಿತಿ ಹಾಗೂ ಜಾಬ್ ನ್ಯೂಸ್ ಮಾಹಿತಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲ ಮಾಹಿತಿಯನ್ನು ಕನ್ನಡದಲ್ಲಿ ಹೇಳ್ತೇನೆ. ಏನಾದರೂ ನಿಮಗೆ ತೊಂದರೆ ಇದ್ದರೆ ಅಥವಾ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ. Okay, thank you friends.